ಕಾಂಗ್ರೇಸ್ ಹಿರಿಯ ಮುಖಂಡ ಹಾಗೂ ಕೋಲಾರ ಜಿಲ್ಲಾ ಉಪಾಧ್ಯಕ್ಷರು ಶೇಷಾಪುರ ಗೋಪಾಲ್ ಮಹತ್ವದ ಪ್ರತಿಕ್ರಿಯೆ. ರಮೇಶ್ ಕುಮಾರ್ ಕಳೆದ ವಿಧಾನಸಭಾ ಚುನಾವಣೆ 10,000 ಮತಗಳ ಅಂತರದಿಂದ ಸೋಲು ಅನುಭವಿಸಿ ಕಳೆದ 11 ತಿಂಗಳಿಂದ ತಮ್ಮ ಜೀವನವನ್ನು ತಮ್ಮ ತೋಟಕ್ಕೆ ಅರ್ಪಿಸಿದ್ದರು. ಪ್ರಸ್ತುತ ಲೋಕಸಭಾ ಚುನಾವಣೆ ಪ್ರಾರಂಭಗೊಂಡ ಹಿನ್ನೆಲೆ ಪಕ್ಷದ ವರಿಷ್ಠರ ಸೂಚನೆಯಂತೆ ಕೋಲಾರ ಮೀಸಲು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಕೆವಿ ಗೌತಮ್ ಪರ ತಾಲೂಕಿನಾದ್ಯಂತ ಮತಯಾಚನೆ ಸಭೆಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ತಾಲೂಕಿನ ವಳಗೆರನಹಳ್ಳಿ ಗೇಟ್ ಬಳಿ ಹಮ್ಮಿಕೊಂಡಿದ್ದ ಸಭೆಯಲ್ಲಿ ರಮೇಶ್ ಕುಮಾರ್ ಒಕ್ಕಲಿಗ ಸಮುದಾಯವನ್ನು ನಿಂದಿಸುವ ಹಾಗೂ ಅಗೌರವ ತರುವ ನಿಟ್ಟಿನಲ್ಲಿ ಭಾಷಣ ಮಾಡಿ ಸಮುದಾಯದ ಆಕ್ರೋಶಕ್ಕೆ ಗುರಿಯಾದರು. ಇವರ ಭಾಷಣದಿಂದ ಒಕ್ಕಲಿಗ ಸಮುದಾಯದಲ್ಲಿ ಆಕ್ರೋಶ ಭುಗಿಲೆದ್ದಿದ್ದು, ಸಾಮಾಜಿಕ ಜಾಲತಾಣಗಳಲ್ಲಿ ರಮೇಶ್ ಕುಮಾರ್ ವಿರುದ್ಧ ಚರ್ಚೆ ನಡೆಯುತ್ತಲೇ ಇದೆ. ಇನ್ನು ಈ ಬಗ್ಗೆ ತಾಲೂಕಿನ ಕಾಂಗ್ರೆಸ್ ಹಿರಿಯ ಮುಖಂಡ ಹಾಗೂ ಕೋಲಾರ ಜಿಲ್ಲಾ ಉಪಾಧ್ಯಕ್ಷರು ಶೇಷಾಪುರ ಗೋಪಾಲ್ ಪ್ರತಿಕ್ರಿಯಿಸಿ, ರಮೇಶ್ ಕುಮಾರ್ ಒಕ್ಕಲಿಗರ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡಿರುವ ಬಗ್ಗೆ ನಾನೇನು ತಲೆ ಕೆಡಿಸಿಕೊಳ್ಳುವುದಿಲ್ಲ, ಏಕೆಂದರೆ ಅವರ ವ್ಯಕ್ತಿತ್ವವೇ ಅಷ್ಟು. ಈ ಜಿಲ್ಲೆಯಲ್ಲಿ ಇವರು ಹೇಳಿದಂತೆ ರಾಜಕಾರಣ ನಡೆಯಬೇಕೆಂದು ದುರುದ್ದೇಶವಿದೆ. 7 ಬಾರಿ ಲೋಕಸಭಾ ಸದಸ್ಯರಾಗಿದ್ದ ಕೆಎಚ್ ಮುನಿಯಪ್ಪ ಕುಟುಂಬಕ್ಕೆ ಸೇರಿದ ವ್ಯಕ್ತಿ ಅಭ್ಯರ್ಥಿಯಾಗಬಾರದೆಂದೇ ರಮೇಶ್ ಕುಮಾರ್ ನಾಯಕತ್ವದ ಘಟಬಂಧನ್ ಹೋರಾಟ ಮಾಡಿತ್ತೇ ಹೊರತು ಪಕ್ಷನಿಷ್ಠೆಗೆ ಒತ್ತು ಕೊಡಲಿಲ್ಲ. ಕೆಎಚ್ ಮುನಿಯಪ್ಪನವರು ಕೋಲಾರದಲ್ಲಿ ಸಾಕಷ್ಟು ಕಾರ್ಖಾನೆಗಳನ್ನು ತಂದರು. ಅಂತಹ ಕಾರ್ಖಾನೆಗಳಲ್ಲಿ ಸರೋಜಿನಿ ಮಹಿಷಿ ವರದಿಯಂತೆ ಕನ್ನಡಿಗರಿಗೆ ಹೆಚ್ಚು ಆದ್ಯತೆ ಕೊಡಬೇಕು. ಆದರೆ ಅದರ ಬಗ್ಗೆ ಮಾತನಾಡಲು ಈ ಘಟಬಂಧನ್ ನಾಯಕರು ಮುಂದಾಗದೆ ಜಾತಿಗಳನ್ನು ನಿಂದಿಸಿಕೊಂಡು ಮತದಾರರಲ್ಲಿ ಗೊಂದಲ ಸೃಷ್ಟಿಸುತ್ತಾ ಸಾಗುತ್ತಿದ್ದಾರೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಘೋಷಣೆಯಾಗಿ ಇಷ್ಟು ದಿನಗಳಾದರೂ ಪರಿಚಯಿಸುವಲ್ಲಿ ವಿಫಲರಾಗಿ ಅಭ್ಯರ್ಥಿಯನ್ನು ಪಕ್ಕದಲ್ಲಿ ಕೂರಿಸಿಕೊಂಡು ಜಾತಿಗಳನ್ನು ನಿಂದಿಸಿಕೊಂಡೇ ಕಾಲ ಕಳೆಯುತ್ತಿರುವ ಹಿಂದಿನ ರಹಸ್ಯ ಏನೆಂದು ಜನರೇ ನಿರ್ಧರಿಸಬೇಕು ಎಂದರು.
ಹೌದು. ಇಲ್ಲ, ನಾನು ನಿನ್ನೆ ಒಂದು ವಿಡಿಯೋ ಮಾಡಿ ಕೆಲವೊಂದು ವಿಷಯಗಳನ್ನು ಕೋಲಾರ ಲೋಕಸಭಾ ಕ್ಷೇತ್ರ ಮತ್ತು ಶ್ರೀನಿವಾಸಪುರದ ವಿಧಾನಸಭಾ ಕ್ಷೇತ್ರದ ಮಹಾಜನತೆ ಮುಂದೆ ಕೆಲವೊಂದು ವಿಚಾರಗಳನ್ನು ಇಟ್ಟೆ. ಅದರಲ್ಲಿ ರಮೇಶ್ ಕುಮಾರ್ ಅವರು ಒಕ್ಕಲಿಗರ ಪರ, ಒಕ್ಕಲಿಗರ ವಿರುದ್ಧ ಮಾತಾಡಿದ್ದಾರೆ, ಒಕ್ಕಲಿಗರ ಬಗ್ಗೆ ಮಾತಾಡಿದ್ದಾರೆ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಆ ವಿಚಾರಗಳನ್ನು ಈಚೆಗೆ ತೆಗೀಲಿಲ್ಲ. ಯಾಕಂದ್ರೆ ಅವರು ಒಕ್ಕಲಿಗರ ವಿಚಾರಕ್ಕೆ ಮಾತಾಡಿದಾರೋ ಇನ್ನೊಂದು ವಿಚಾರ ಮಾತಾಡ ಅದನ್ನು ನಾನು ಗಮನಕ್ಕೂ ತಗೊಂಡಿಲ್ಲ. ನಾನು ಯಾವುದೇ ಕಾರಣಕ್ಕೆ ಈ ಚುನಾವಣೆ ಮುಗಿಯೋವರೆಗೂ ನಾನು ಸಾರ್ವಜನಿಕರ ಮುಂದೆ ಬರಬಾರ್ದು.
ನನ್ನ ಪ್ರತಿಕ್ರಿಯೆಗಳನ್ನ ಕೊಡಬಾರ್ದು ಅಂತಾನೆ ಇದ್ದೆ. ಯಾಕೆ ಅಂತಂದರೆ ಕಾಂಗ್ರೆಸ್ನಲ್ಲಿ ಬಹಳಷ್ಟು ವಿದ್ಯಮಾನಗಳು ನಡೀತಾ ಇತ್ತು. ಈ ವಿದ್ಯಮಾನಗಳಿಂದ ಈಗ ನಾವು ಏನಾದರೂ ಮಾತಾಡೋಕೆ ಹೋದರೆ ನಾನು ಯಾವುದೋ ಒಂದು ಗುಂಪಿನ ಜೊತೆ ಗುರುತಿಸ್ಕೊಂಡಿದ್ದೀನಿ. ನನ್ನ ವಿಚಾರಗಳು ಹೇಳಿದಾಗ ಓ ಆ ಗುಂಪಿನ ವಿಚಾರ ಅನ್ನೋದು ಬಂದ್ಬಿಡ್ತದೆ. ನಾನು ಹೇಳೋ ವಿಚಾರದಿಂದ KH ಮುನಿಯಪ್ಪನವ್ರ ಜೊತೆ ನಾನು ಗುರುತಿಸ್ಕೊಂಡಿದ್ದೀನಿ. ನಾನು ಹೇಳೋ ವಿಚಾರಗಳು KH ಮುನಿಯಪ್ಪನವ್ರಿಗೆ ಕಟ್ಟಿಬಿಟ್ರು ಅವರಿಗೆ ಮಸಿ ಬಳಿಯೋ ಕೆಲಸ ಮಾಡ್ತಾರೆ, ಅದಕ್ಕೆ ಅವಕಾಶ ಕೊಡಬಾರ್ದು ಅಂತ ಇದ್ದೆ ನಾನು. ಆದರೆ ನಮ್ಮ ಕ್ಷೇತ್ರದಲ್ಲಿ ಕಳೆದ ಒಂದು 5-6 ದಿವಸದಿಂದ ಈ ಚುನಾವಣಾ ಪ್ರಚಾರ ಸಭೆಗಳಲ್ಲಿ ನಮ್ಮ ಮಾಜಿ ಶಾಸಕರಾದಂಥ ಶ್ರೀಮಾನ್ ರಮೇಶ್ ಕುಮಾರ್ ಅವರು ಅವರ ಸೋಲಿನ ಬಗ್ಗೆ, ಯಾವುದೇ ಪ್ರಜಾಪ್ರಭುತ್ವದಲ್ಲಿ ಸೋಲು ಗೆಲುವು ಇರ್ತದೆ, ಅದನ್ನು ಯಾರನ್ನ ಸೋಲಿಸ್ಬೇಕು ಯಾರನ್ನ ಗೆಲ್ಲಿಸ್ಬೇಕು ಅನ್ನೋದನ್ನ ಪ್ರಜೆಗಳು ತೀರ್ಮಾನ ಮಾಡ್ತಾರೆ, ಮತದಾರರು ತೀರ್ಮಾನ ಮಾಡ್ತಾರೆ. ಅವ್ರೇನು ತೀರ್ಪು ಕೊಡ್ತಾರೆ ಅದನ್ನು ನಾವು ಗೌರವದಿಂದ ಸ್ವೀಕರಿಸಬೇಕು. ಗೆದ್ದವನಾಗ್ಬೋದು ಅಥವಾ ಸೋತವನಾಗ್ಬೋದು. ಅದನ್ನ ಬಿಟ್ಟು ರಮೇಶ್ ಕುಮಾರ್ ಅವರು ತಮ್ಮ ಒಂದು ಆಕ್ರೋಶನ ಮತದಾರರ ಮೇಲೆ ನಾನು ಯಾಕೆ ಸೋತೆ ಅನ್ನೋ ಒಂದು ಕಾರಣಗಳನ್ನು ತಿಳ್ಕೊಳ್ಳೋದು ಬಿಟ್ಟು ನನ್ನನ್ನು ಸೋಲ್ಸ್ಬಿಟ್ರಲ್ಲ ಅಂತ ಒಂದು ಆಕ್ರೋಶನ ಜನರ ಮೇಲೆ ಹಾಕ್ತಾ ಇದ್ರು. ಆ ಒಂದು ಕಾರಣಕ್ಕೆ ನಾನು ನಿನ್ನೆ ಕೆಲವೊಂದು ಅಸಭ್ಯವಾದಂಥ ಭಾಷೆ ಯೂಸ್ ಮಾಡಿದ್ರು, ಉಪಯೋಗಿಸಿದ್ರು. ಅದನ್ನು ಅದು ಸರಿ ಇಲ್ಲ, ಇದು ಮಾಡಬಾರದು ಅನ್ನೋ ಒಂದು ವಿಚಾರಗಳನ್ನು ಜನರ ಮುಂದೆ ತರಲಿಕ್ಕೆ ನಿನ್ನೆ ಒಂದು ಸಣ್ಣ ಪ್ರಯತ್ನ ನಾನು ಮಾಡಿದೆ ಅಷ್ಟೇ ಹೊರತು ಈ ಚುನಾವಣೆ ಇದೊಂದು ಏನಾಗ್ತಿದೆ ಅಂತಂದ್ರೆ ಜನರನ್ನ ಗೊಂದಲದಲ್ಲಿ ಸಿಕ್ಕಾಕ್ಸಿ ಮತದಾನ ಮಾಡಲೇಬೇಕು, ಎಲ್ಲಿಗೆ ಹೋಗ್ತಾರೆ ಜನ, ಅವತ್ತು ಅವ್ರು ಯಾರು ಮಾಡಿದ್ರೆ ಮಾಡಲಿ ಅನ್ನೋ ಲೆಕ್ಕಾಚಾರ. ಎಲ್ಲಕ್ಕಿಂತ ಹೆಚ್ಚಾಗಿ ನಾನೊಂದು ಮಾತು ಹೇಳ್ತೀನಿ, ಯಾವುದೇ ಒಬ್ಬ ನಾಯಕ ಮತ ಯಾಚನೆಗೆ ಹೋದಾಗ, ಮತ ಯಾಚನೆ ಸಭೆಗಳಲ್ಲಿ ಕೂತಾಗ ಕ್ಯಾಂಡಿಡೇಟ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಜನಾನ್ ಬೈಯೋದು, ಜನಾನ್ ದೂಷಿಸೋದು, ಜನರ ಮೇಲೆ ಆಕ್ರೋಶ ಮಾಡೋದು ಮಾಡಿ ಕ್ಯಾಂಡಿಡೇಟ್ ಬಗ್ಗೆ ಮತ ಯಾಚನೆ ಮಾಡೋದನ್ನೇ ಬಿಟ್ಟು ನಡೀತಿರ್ಬೇಕಾದ್ರೆ ಯಾವ ಉದ್ದೇಶಕ್ಕಾಗಿ ಇವು ನಡೀತಾ ಇದೆ ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ. ಬರೋ ದಿನಗಳಲ್ಲೇ ಗೊತ್ತಾಗ್ತದೆ ಇದು ಏನು ಉದ್ದೇಶ ಅಂತ.